ನಿಮ್ಮ C N twenty three news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ನೋಡ್ರಿ, ಇದು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಭೂಲೋಕದ ಸ್ವರ್ಗ ಕಣ್ರಿ. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಲಿಂಗನಮಕ್ಕಿ ಡ್ಯಾಮಿಗೆ ತೆರಳುತ್ತಿರುವಂಥ ಸುಂದರ ಪರಿಸರದಲ್ಲಿ ಇದು ಭೂಲೋಕದ ಸ್ವರ್ಗ ಕಣ್ರಿ. ಹೇಳಿ ಕೇಳಿ ಶಿವಮೊಗ್ಗ ಜಿಲ್ಲೆ ಒಂದರಲ್ಲೇ ಹತ್ತಾರು ಅಣೆಕಟ್ಟುಗಳು ಇದೆ. ಅದರಲ್ಲಿ ಲಿಂಗನಮಕ್ಕಿಯು ಒಂದು. ಚುಮು ಚುಮು ಮಳೆಯಲ್ಲಿ, ಕೊರೆಯುವ ಚಳಿಯಲ್ಲಿ, ಪರಿಸರದ ಮಧ್ಯೆ ಈ ರಸ್ತೆಯಲ್ಲಿ ಸಾಗಿದರೆ ಆ ಆನಂದಕ್ಕೆ ಪರಿವೇ ಇಲ್ಲ ಕಣ್ರಿ. ಪರಿವಿಲ್ಲದ ಆನಂದದಲ್ಲಿ ತೆರಳುತ್ತಿರುವಂಥ ಲಿಂಗನಮಕ್ಕಿ ಡ್ಯಾಮ್ನ ಸುಂದರ ಹಸಿರಿನ ಚಿತ್ತಾರವೇ ಇಲ್ಲಿ ಅಡಗಿದೆ ಕಣ್ರಿ. ಈ ಹಸಿರಿನ ಚಿತ್ತಾರದಲ್ಲಿ ಸುಂದರವಾದ ಚುಮು ಚುಮು ಚಳಿಯಲ್ಲಿ ಬೀಳುವಂಥ ಹನಿ ಮಳೆಯಲ್ಲಿ ಈ ರಸ್ತೆಯಲ್ಲಿ ಸಾಗಿದರೆ ಇಲ್ಲಿನ ಆನಂದಕ್ಕೆ ಸ್ವರ್ಗವೇ ಇಲ್ಲಿ ಕೈಯಲ್ಲಿ ಇದ್ದಂಥ ಅಂಥ ಒಂದು ಆನಂದ ಇಲ್ಲಿ ಭಾಸವಾಗುತ್ತಿದೆ ಕಣ್ರಿ. ಇದು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಲಿಂಗನಮಕ್ಕಿ ಡ್ಯಾಮ್ಗೆ ತೆರಳುತ್ತಿರುವಂಥ ಈ ದೃಶ್ಯವನ್ನು ನೀವು ನಿಮ್ಮ C N twenty three news ಚಾನಲ್ನಲ್ಲಿ ನೋಡಿ ಆನಂದಿಸಿ ಪ್ರಿಯ ವೀಕ್ಷಕರೇ. ಮಲೆನಾಡಿನ ಸ್ವರ್ಗ ಎಂದರೆ ನಮ್ಮ ಶಿವಮೊಗ್ಗ ಜಿಲ್ಲೆ. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಲಿಂಗನಮಕ್ಕಿ ಡ್ಯಾಮನ್ನು ನಾವಿಲ್ಲಿ ತೋರಿಸ್ತಿದ್ದೇವೆ. ಇಡೀ ವಿಡಿಯೋದಲ್ಲಿ ವೀಕ್ಷಿಸಿ. ಮುಂದೆ ಲಿಂಗನಮಕ್ಕಿ ಡ್ಯಾಮಿಗೆ ವರ್ಣರಂಜಿತ ಕಲರ್ಫುಲ್ ಲೈಟಿಂಗನ್ನು ಅಳವಡಿಸಿದ್ದನ್ನು ನಾವಿಲ್ಲಿ ನಿಮಗೆ ತೋರಿಸಿದ್ದೇವೆ. ನೋಡಲು ಸ್ವರ್ಗದಂತಹ ವರ್ಣರಂಜಿತ ಕಲರ್ಫುಲ್ ಲೈಟಿಂಗ್ಸ್ ಇದೀಗ ಇದೇ ವಿಡಿಯೋದಲ್ಲಿ ಮುಂದೆ ನೀವು ನೋಡಿ ಹೇಗಿದೆ ನೋಡ್ರಿ. ಇಡೀ ಮಲೆನಾಡಿನ ಪರಿಸರ, ಚುಮು ಚುಮು ಮಳೆ, ಕೊರೆಯುವ ಚಳಿ ಗಾಳಿ ಹಾಗೂ ಇಲ್ಲಿನ ವಾತಾವರಣವನ್ನು ನೋಡಿದರೆ ಎಂಥವರು ಬೆಕ್ಕಸ ಬೆರಗಾಗುವಂತಹ ಅದ್ಭುತವಾದಂಥ ವಾತಾವರಣದಲ್ಲಿ ಇಲ್ಲಿ ತೆರಳುತ್ತಿರುವಂತಹ ನಮ್ಮ ಸ್ನೇಹಿತರು. ಇದು ಲಿಂಗನಮಕ್ಕಿಯ ಡ್ಯಾಮಿನ ಒಂದು ಮನೋಹರ ವಿಹಂಗಮ ನೋಟವನ್ನು ನೀವಿಲ್ಲಿ ನೋಡಿ. ಎಂಥ ಅದ್ಭುತವಾದಂತಹ ಈ ಲಿಂಗನಮಕ್ಕಿ ಡ್ಯಾಮ್ಗೆ ತೆರಳುತ್ತಿರುವಂಥ ದೃಶ್ಯ ನೋಡ್ರಿ. ಇದು ಯಾವ ಸಮುದ್ರಕ್ಕೂ ಕಮ್ಮಿ ಇಲ್ಲ ಎಂಬಂತೆ ಎಂಥ ಮನಮೋಹಕವಾದಂಥ ದೃಶ್ಯವನ್ನು ನಾವಿಲ್ಲಿ ನಿಮಗೆ ನಮ್ಮ C N twenty three news channel ತೋರಿಸ್ತಿದ್ದೇವೆ. ಸ್ವರ್ಗಕ್ಕೆ ಸ್ವರ್ಗವೇ ಕಿಚ್ಚು ಹಚ್ಚುವಂಥ, ಸ್ವರ್ಗವೇ ನಾಚುವಂಥ ಮನಮೋಹಕ ದೃಶ್ಯ ನೀವಿಲ್ಲಿ ನೋಡಿ. ಎಂಥ ಅದ್ಭುತವಾದಂಥ ದೃಶ್ಯ ಇದು. ಲಿಂಗನಮಕ್ಕಿ ಡ್ಯಾಮ್ಗೆ ತೆರಳುವಂಥ ಇದು ಸುಮಾರು ಎಪ್ಪತ್ತು ಎಂಬತ್ತು ವರ್ಷಗಳ ಹಿಂದೆ ನಿರ್ಮಾಣವಾದಂಥ ಈ ಡ್ಯಾಮ್ ಇನ್ನು ಇಂದು ಮಳೆಯಿಂದ ಬೋರ್ಗರೆಯುತ್ತಿದೆ. ಡ್ಯಾಮ್ನ ಎಲ್ಲ ಗೇಟುಗಳು ಓಪನ್ ಮಾಡಿ ಇಲ್ಲಿ ವರ್ಣರಂಜಿತ ಲೈಟಿನ ಚಿತ್ತಾರವನ್ನು ಡ್ಯಾಮ್ಗೆ ಹಾಕಿರುವುದನ್ನು ಇದೀಗ ನೀವು ವೀಕ್ಷಿಸಿ ಪ್ರಿಯ ವೀಕ್ಷಕರೇ.
ಹೇಳಿ ಕೇಳಿ ಶಿವಮೊಗ್ಗ ಜಿಲ್ಲೆ ಎಂದರೆ ರಸ ಋಷಿಗಳ ನಾಡು, ಕವಿ ಪುಂಗವರ ಬೀಡು ಎಂಬಂಥ ಈ ಶಿವಮೊಗ್ಗ ಜಿಲ್ಲೆಯಲ್ಲಿ ಅದೆಷ್ಟು ಅಣೆಕಟ್ಟುಗಳ ಸ್ವರ್ಗವೇ ಇಲ್ಲಿ ಅಡಗಿದೆ ಎಂಬುದನ್ನು ನೀವು ಒಮ್ಮೆ ಶಿವಮೊಗ್ಗ ಜಿಲ್ಲೆಗೆ ಭೇಟಿ ನೀಡಿದಾಗ ನೋಡಬಹುದು. ಇದು ಕರ್ನಾಟಕ ರಾಜ್ಯದ ಮಲೆನಾಡಿನ ಹೆಬ್ಬಾಗಿಲು ಶಿವಮೊಗ್ಗ ಕಣ್ರಿ. ಶಿವಮೊಗ್ಗದಲ್ಲಿ ಅಣೆಕಟ್ಟುಗಳು ಹಾಗೂ ಜಲತರೆಗಳು ಇಲ್ಲಿ ಹೇರಳವಾಗಿದೆ ಕಣ್ರಿ. ಶಿವಮೊಗ್ಗ ಜಿಲ್ಲೆಗೆ ಒಮ್ಮೆ ಭೇಟಿ ಕೊಟ್ಟರೆ ಇಲ್ಲಿನ ಸ್ವರ್ಗವನ್ನೇ ನೀವಿಲ್ಲಿ ವೀಕ್ಷಿಸಬಹುದು. ಎಂಥ ನೀರಿನ ಸೆಲೆ ನೋಡ್ರಿ. ನೀರಿನ ಸೆಲೆಯಲ್ಲಿ ನಿಂತು ಒಮ್ಮೆ ನೋಡಿದರೆ ಎಂಥವರ ಮನವಾದರೂ ಪುಳಕಿತಗೊಳ್ಳುವುದರಲ್ಲಿ ಅನುಮಾನವೇ ಇಲ್ಲ. ನೀರಿನ ಸ್ವರ್ಗದ ಸೆಲೆ ಎಂದರೆ ಅದು ನಮ್ಮ ಶಿವಮೊಗ್ಗ ಜಿಲ್ಲೆ ಕಣ್ರಿ. ಇಲ್ಲಿನ ಅಣೆಕಟ್ಟುಗಳು ಹಾಗೂ ಇಲ್ಲಿನ ಸ್ವರ್ಗದಂತಹ ಈ ಶಿವಮೊಗ್ಗ ಜಿಲ್ಲೆಗೆ ಒಮ್ಮೆ ಭೇಟಿ ಕೊಟ್ಟರೆ ಇಲ್ಲಿನ ಸ್ವರ್ಗವೇ ನೀವು ಕೈಯಲ್ಲಿ ಹಿಡಿದಂತಾಗುತ್ತದೆ ಕಣ್ರಿ. ಶಿವಮೊಗ್ಗ ಜಿಲ್ಲೆಯಲ್ಲಿ ಪ್ರತಿ ವರ್ಷವೂ ಜಡಿ ಮಳೆ, ಕೊರೆಯುವ ಚಳಿ, ಇದರ ಮಧ್ಯೆ ಕುರುಕುರಿ ತಿಂಡಿಯನ್ನು ತಿನ್ನುತ್ತಾ ಈ ಜಲಪಾತದ ಸೊಬಗನ್ನು ನೀವು ವೀಕ್ಷಿಸಿದರೆ ಅದರ ಮಜವೇ ಬೇರೆ ಕಣ್ರಿ. ಶಿವಮೊಗ್ಗ ಜಿಲ್ಲೆ ಎಂದರೆ ಕಾಡುಗಳು ಹಾಗೂ ಜಲಪಾತಗಳ ಸ್ವರ್ಗವೇ ಇಲ್ಲಿ ಅಡಗಿದೆ. ಎಂಥ ಅದ್ಭುತವಾದಂಥ ಈ ಲಿಂಗನಮಕ್ಕಿ ಡ್ಯಾಮಿಗೆ ವರ್ಣರಂಜಿತ ಕಲರ್ಫುಲ್ ಚಿತ್ತಾರವನ್ನು ಅಲ್ಲಿನ ಜನರನ್ನು ಆಕರ್ಷಿಸುವಂತಹ ಈ ಲಿಂಗನಮಕ್ಕಿ ಡ್ಯಾಮ್ ಇದೀಗ ಎಲ್ಲ ಕ್ರಸ್ಟ್ ಗೇಟ್ಗಳನ್ನು ತೆರೆದು ಇಲ್ಲಿ ಕಲರ್ಫುಲ್ ವರ್ಣರಂಜಿತವಾದ ಲೈಟಿಂಗಿನ ಚಿತ್ತಾರವನ್ನು ನೀವಿಲ್ಲಿ ಕಾಣಬಹುದಾಗಿದೆ. ನೋಡ್ರಿ, ಇದು ನಮ್ಮ ಕೆರೆ ಹಳ್ಳ ಕೊಳ್ಳಗಳನ್ನು ಇಲ್ಲಿ ನೀವು ನೋಡಬಹುದು. ಹಿಂದೆ ನಿಮ್ಮ ಸಿ ಎನ್ ಟ್ವೆಂಟಿ ತ್ರೀಗೆ ಸಬ್ಸ್ಕ್ರೈಬ್.